ಮಂಗಳೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಹರೇಕಳ ಗ್ರಾಮದ ಫರೀದ್ ನಗರ ಆರ್ ಜಿ ನಗರ ಸಂಪರ್ಕಿಸುವಂಥ ಒಂದು ರಸ್ತೆಯ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಇವತ್ತು ಸೇರಿಕೊಂಡಿದ್ದೇವೆ. ಮುಖ್ಯವಾಗಿ ನಾವು ಈ ಭಾಗದಲ್ಲಿ ಆಲೋಚನೆ ಮಾಡಬೇಕಿದ್ದರೆ ಈ ಎರಡು ಸಾವಿರನೇ ಇಸ್ವಿಯಲ್ಲಿ ಈ ನ್ಯೂ ಪಡ್ಪು ಈ ಹರೇಕಳ ಮುಖ್ಯ ರಸ್ತೆಯಿಂದ ಒಳಗಡೆ ಹೋಗುವಂಥ ಯಾವುದೇ ರಸ್ತೆಗಳ ಕಾಮಗಾರಿಗಳು ಕೂಡ ಆ ಸಂದರ್ಭದಲ್ಲಿ ನಡೆದಿರಲಿಲ್ಲ. ಮುಖ್ಯವಾಗಿ ಆ ಕಾಲದಲ್ಲಿ ನಮಗೆ ಈ ಫರೀದ್ ನಗರ ಎಲ್ಲಿಯಾರ್ ಪದವು ಮುಖ್ಯ ರಸ್ತೆಯ ಒಂದು ಬೇಡಿಕೆ ಬಂದಂಥ ಸಮಯದಲ್ಲಿ ಮರ್ಹೂಮ್ ಯು ಟಿ ಫರೀದ್ರವರು ಆ ಕಾಲದಲ್ಲಿ ಶಾಸಕರಾಗಿದ್ದರು. ಅವರು ಇಲ್ಲಿ ಫರೀದ್ ನಗರದಿಂದ ಎಲ್ಲಿಯಾರ್ ಪದವು ಸಂಪರ್ಕಿಸುವಂಥ ಒಂದು ರಸ್ತೆಗೆ ಅನುದಾನವನ್ನು ಒದಗಿಸಿಕೊಟ್ಟು ಆ ಸಂದರ್ಭದಲ್ಲಿ ಈ ಮುಖ್ಯ ರಸ್ತೆಯ ಒಂದು ಕೆಲಸ ಕೂಡ ಆಗಿತ್ತು. ಹಿಂದೆ ಈ ಫರೀದ್ ನಗರದ ಮತ್ತು ಈ ಸುತ್ತಮುತ್ತಿನ ಈ ಐದು ಮತ್ತು ಆರನೇ ವಾರ್ಡಿನ ಬೇರೆ ಬೇರೆ ಭಾಗದಲ್ಲಿ ಇಲ್ಲಿ ನಿವೇಶನ ಹಂಚುವಂಥ ಸಂದರ್ಭದಲ್ಲಿ ಇಲ್ಲಿ ಎಲ್ಲ ಭಾಗಕ್ಕೂ ಕೂಡ ರಸ್ತೆಗೆ ಜಾಗವನ್ನು ಮೀಸಲಿಟ್ಟಿ ಇಟ್ಟಂಥ ಒಂದು ಪ್ರದೇಶ ಇದು. ಒಂದು ದೂ ಮುಂದಾಲೋಚನೆಯನ್ನು ಮಾಡಿಕೊಂಡು ಆ ಕಾಲದ ಹಿರಿಯರು ಎಲ್ಲರೂ ಕೂಡ ವಿಶೇಷವಾಗಿ ಮೊಯ್ದೀನಬ್ಬನ ಮೊಯ್ದೀನ್ರವರು, ಹರೇಕಳ ಮೊಯ್ದೀನ್ರವರನ್ನು ಕೂಡ ನಾವು ಈ ಸಂದರ್ಭದಲ್ಲಿ ನೆನಪು ಮಾಡಬೇಕಾಗಿದೆ ಮತ್ತು ಅವರ ಜೊತೆ ಇದ್ದಂಥ ಎಲ್ಲ ತಂಡದವರನ್ನು ಕೂಡ ನಾವು ಇವತ್ತು ನೆನಪು ಮಾಡಬೇಕಾಗಿದೆ. ಮತ್ತು ಆ ಕಾಲಘಟ್ಟದಲ್ಲಿ ಇದಕ್ಕೆ ಸಹಕಾರ ನೀಡಿದವರು ಕೂಡ ಯು ಟಿ ಫರೀದ್ರವರು, ಅವರು ಆ ಕಾಲದಲ್ಲೂ ಕೂಡ ಶಾಸಕರಾಗಿದ್ದರು. ಅದರಿಂದಾಗಿ ಇವತ್ತು ಫರೀದ್ ನಗರದ ಪ್ರತಿಯೊಂದು ಭಾಗಕ್ಕೂ ಕೂಡ ರಸ್ತೆ ಮಾಡಬೇಕಿದ್ರೆ ಯಾವುದೇ ಅಡಚಣೆ ಇರುವುದಿಲ್ಲ. ಯಾವುದೇ ಅಡಚಣೆಯಿಲ್ಲದೆ ಅನುದಾನ ಇದ್ದಲ್ಲಿ ಇಲ್ಲಿ ರಸ್ತೆಗಳನ್ನು ನಿರ್ಮಾಣ ಮಾಡ್ಬೋದು. ಅದರಿಂದಾಗಿ ಈ ಎರಡು ಸಾವಿರದ ಇಸವಿಯ ನಂತರ ಫರೀದ್ರವರು ಶಾಸಕರಾಗಿದ್ದಾಗಲೂ ಕೂಡ, ಅದರ ನಂತರ ಅವರ ಮಗ ಯು ಟಿ ಖಾದರ್ ಅವರು ಶಾಸಕರಾಗಿದ್ದಾಗಲೂ ಕೂಡ ಪ್ರತಿಯೊಂದು ವಾರ್ಡಿಗೂ ಕೂಡ ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲ ವಾರ್ಡನ್ನು ಕೂಡ ಒಂದು ಇಂಪ್ರೂವ್ಮೆಂಟ್ ಮಾಡುವಂಥ, ಎಲ್ಲ ಒಳ ರಸ್ತೆಗಳನ್ನು ಮಾಡಿಸುವಂಥ ಒಂದು ಮಾಡಿಸುವಲ್ಲಿ ಅನುದಾನವನ್ನು ಕೂಡ ಮೀಸಲಿಟ್ಟು ಎಲ್ಲ ಕೆಲಸ ಕಾರ್ಯಗಳು ಕೂಡ ಮುಖ್ಯವಾಗಿ ಆಗಿದೆ. ಮುಖ್ಯವಾಗಿ ಈ ಫರೀದ್ ನಗರ ಮತ್ತು ಆರ್ ಜಿ ನಗರ, ರಾಜೀವ್ ಗಾಂಧಿ ನಗರ ಇಲ್ಲಿ ಸಂಪರ್ಕಿಸುವಂಥ ಒಂದು ರಸ್ತೆಯ ಮಧ್ಯದಲ್ಲಿ ಇಲ್ಲಿ ಪಕ್ಕದಲ್ಲೇ ನಾಗಬಣ ಬರ್ತದೆ. ತದನಂತರ ಫರೀದ್ ನಗರ ಮಸೀದಿಯ ಕಬ್ರಸ್ಥಾನ ಕೂಡ ಅಲ್ಲಿ ಇದೆ, ಅಲ್ಲಿ ಒಂದು ಮಸೀದಿ ಕೂಡ ಇದೆ. ಆ ನಂತರ ಎಲ್ ಆರ್ ಪದವಿನಲ್ಲಿ ಒಂದು ಚರ್ಚು ಕೂಡ ಇದೆ. ಈ ಒಂದು ರಸ್ತೆ ಒಳ ರಸ್ತೆ ಆದಾಗ ಈ ಮೂರು ಕಡೆಗಳಿಗೂ ಕೂಡ ಒಂದು ಉಪಯೋಗ ಆಗ್ತದೆ ಮತ್ತು ಸಾರ್ವಜನಿಕವಾಗಿ ಬೇರೆ ಬೇರೆ ಭಾಗಗಳಿಗೆ ಕೂಡ ಹೋಗಲು ಕೂಡ ಈ ಒಂದು ರಸ್ತೆ ಬಹಳ ಹತ್ತಿರವಾಗ್ತದೆ ಎಂಬ ಒಂದು ಭಾವನೆ ಎಲ್ಲರಲ್ಲೂ ಕೂಡ ಇದೆ. ಈ ರಸ್ತೆ ಆಗಬೇಕಂದ್ರೆ ಇಲ್ಲಿ ಮುಖ್ಯವಾಗಿ ಒಂದು ಬ್ರಿಡ್ಜ್ ಆಗಬೇಕಾಗಿತ್ತು. ಬದ್ರುದ್ದೀನರವರು ಹೇಳಿದರು, ಈ ಹಿಂದೆ ಅನುದಾನವನ್ನು ಸನ್ಮಾನ್ಯ ಸ್ಪೀಕರ್ ಆವಾಗ ಶಾಸಕರಾಗಿದ್ದರು, ಅವರು ಮೂವತ್ತು ಲಕ್ಷ ರೂಪಾಯಿ ಅನುದಾನವನ್ನು ಮೀಸಲಿಟ್ಟು ಇಲ್ಲಿ ಒಂದು ಮುಖ್ಯವಾಗಿ ಬ್ರಿಡ್ಜ್ ಆದ ನಂತರ ಇಲ್ಲಿ ಈ ಮುಖ್ಯ ರಸ್ತೆ ಈಗಾಗಲೇ ಮಾತಾಡಿದವರು ಹೇಳಿದಾಗೆ ಇಲ್ಲಿ ಕಾಲುದಾರಿ ಇತ್ತು, ನಡ್ಕೊಂಡು ಹೋಗುವಂಥ ಪರಿಸ್ಥಿತಿ ಇತ್ತು, ಭಾಳ ಕಷ್ಟ ಆಗ್ತಿತ್ತು. ಅದಕ್ಕೆ ಬೇಕಾಗಿ ಹಂತ ಹಂತವಾಗಿ ಇಲ್ಲಿಯ ಪಂಚಾಯತ್ ವಾರ್ಡ್ನ ಮೆಂಬರ್ಗಳಿರ್ಬೋದು, ಪಂಚಾಯತ್ನ ಅಧ್ಯಕ್ಷರಿರ್ಬೋದು, ಇಲ್ಲಿ ಎಲ್ಲ ಹಿರಿಯ ಕಿರಿಯ ನಾಗರಿಕರ ಎಲ್ಲರ ಕೂಡ ಸಹಕಾರ, ಅವರ ಬೇಡಿಕೆಗೆ ಅನುಗುಣವಾಗಿ ಈ ಒಂದು ರಸ್ತೆಯನ್ನು ಇಂಪ್ರೂವ್ಮೆಂಟ್ ಮಾಡಿ ಈ ದಿನ ಸುಮಾರು ಮುಖ್ಯವಾದಂಥ ಎಲ್ಲ ಈ ರಸ್ತೆಯನ್ನು ಒಂದು ಪೂರ್ತಿಗೊಳಿಸುವಂಥ ಒಂದು ಅವಕಾಶವನ್ನು ನಮ್ಮ ಗುತ್ತಿಗೆದಾರರಾದಂಥ ಎಲ್ಡ್ರಿನ್, ಮುಖ್ಯವಾಗಿ ಈಗಲೇ ಬಶೀರ್ ಅವರು ಸರ್ಟಿಫಿಕೇಟ್ ಕೊಟ್ಟರು ಅವರಿಗೆ. ಅವರು ಇಲ್ಲಿ ಒಂದು ಕೆಲಸ ಅಲ್ಲ, ನಾನು ಇತ್ತೀಚಿನ ದಿನಗಳಲ್ಲಿ ತುಂಬ ರಸ್ತೆಗಳನ್ನು ಮಾಡಿದ್ದಾರೆ. ಇವತ್ತು ಬೆಳಿಗ್ಗೆ ನಮ್ಮ ಸ್ಪೀಕರ್ ಅವರು ನಮಗೆ ಬದ್ರುದ್ದೀನ್ ಬಶೀರ್ ಅವರಿಗೆ ಅಲ್ಲಿ ಒಂದು ಅಲ್ಲಿ ಮರಣದ ಮನೆಯಲ್ಲಿ ಸಿಕ್ಕಿದ್ರು. ಆಗ ಬದ್ರುದ್ದೀನ್ ಹೇಳಿದರು, ನಾವು ಇವತ್ತು ಆ ರಸ್ತೆಗೆ ಇನಾಗ್ರೇಷನ್ ಮಾಡ್ತೇವೆ ಅಂತ ಹೇಳಿ. ಆವಾಗ ಅವರು ಕೇಳಿದಂಥ ಪ್ರಶ್ನೆ, ಇದರ ಕಾಮಗಾರಿ ಹೇಗೆ ಆಗಿದೆ, ಒಳ್ಳೆಯ ರೀತಿಯಲ್ಲಿ ಕೆಲಸ ಕಾರ್ಯಗಳನ್ನು ಮಾಡಬೇಕು ಮತ್ತು ನಮ್ಮ ಇದರಲ್ಲಿ ರಾಜಿ ಇಲ್ಲ ಅಂತೇಳಿ, ಯಾವುದರಲ್ಲಿ ಕ್ವಾಲಿಟಿಯಲ್ಲಿ ರಾಜಿ ಇಲ್ಲ ಅಂತೇಳಿ ಬೆಳಿಗ್ಗೆ ಕೂಡ ಇವತ್ತು ಹೇಳಿದರು. ಅದಕ್ಕೆ ಬದ್ರುದ್ದೀನ್ ಹೇಳಿದರು, ನಾನು ಒಳ್ಳೆಯ ಕ್ವಾಲಿಟಿಯಲ್ಲಿ ಅದನ್ನು ಕೆಲಸ ಮಾಡಿದ್ದೇವೆ, ನೀವು ಅದನ್ನು ಬಂದು ವೀಕ್ಷಿಸಬೇಕು ಎಂಬ ಮಾತನ್ನು ಕೂಡ ಹೇಳಿದರು. ಅದಕ್ಕೆ ಈಗ ಅದಕ್ಕೆ ಪೂರಕವಾಗಿ ನಮ್ಮ ಬಶೀರ್ ಅವರು ಪಂಚಾಯತ್ ಮೆಂಬರ್ ನಿಮಗೆ ಎಲ್ರಿನ್ ಅವರಿಗೆ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಮುಖ್ಯವಾಗಿ ಈ ರೀತಿಯ ಕೆಲಸ ಮಾಡಿದಾಗ ಎಲ್ಲರೂ ಕೂಡ ನಿಮಗೆ ಗುರುತಿಸ್ತಾರೆ, ಅಲ್ಲಿ ಸಾರ್ವಜನಿಕರು ಕೂಡ ಸಹಕಾರ ಕೊಡ್ತಾರೆ, ಅಲ್ಲಿಯ ಪ್ರತಿನಿಧಿಗಳು ಕೂಡ ಸಹಕಾರ ಕೊಡ್ತಾರೆ. ಇದನ್ನು ತಾವು ಮುಂದುವರಿಸಿಕೊಂಡು ಹೋಗಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿಕೊಳ್ಳುತ್ತಾ, ವಿಶೇಷವಾಗಿ ಈ ಒಂದು ಅನುದಾನವನ್ನು ಒದಗಿಸಲು ನಮಗೆ ಸಹಕಾರ ನೀಡಿದಂಥ ಸನ್ಮಾನ್ಯ ಯು ಟಿ ಖಾದರ್ ಅವರು, ಈ ಭಾಗದ ಶಾಸಕರು, ಪ್ರಸ್ತುತ ಕರ್ನಾಟಕ ವಿಧಾನಸಭೆಯ ಸ್ಪೀಕರ್ ಅವರಿಗೆ ಈ ಭಾಗದ ಎಲ್ಲ ಜನತೆಯ ಪರವಾಗಿ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸ್ತಾ, ಮುಖ್ಯವಾಗಿ ಹರೇಕಳ ಗ್ರಾಮದ ಬೇರೆ ಬೇರೆ ವಾರ್ಡ್ಗಳಿಗೆ ಈಗಾಗಲೇ ಬೇರೆ ಬೇರೆ ಒಳರಸ್ತೆಗಳಿಗೆ ಅನುದಾನವನ್ನು ಮೀಸಲಿಟ್ಟಿದ್ದಾರೆ. ಎಲ್ಲ ಕೆಲಸ ಕಾರ್ಯಗಳು ಕೂಡ ಅತಿ ಶೀಘ್ರದಲ್ಲಿ ಪೂರ್ಣವಾಗಲಿಕ್ಕಿದೆ. ಅದಕ್ಕಾಗಿ ಎಲ್ಲರ ಸಹಕಾರ ಬೇಕು. ಮುಖ್ಯವಾಗಿ ನಾವು ಇಲ್ಲಿ ಜನರ ಹತ್ರ ಕೇಳುವುದಿಷ್ಟೇ, ಮುಖ್ಯವಾಗಿ ಇಲ್ಲಿ ರಾಜಕೀಯ ಅದು ಚುನಾವಣೆ ಬಂದಾಗ ಆಗ್ತದೆ ಹೋಗ್ತದೆ, ತದನಂತರ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಪ್ರದೇಶದ ಅಭಿವೃದ್ಧಿಗೆ ನಾವೆಲ್ಲರೂ ಅಣ್ಣ ತಮ್ಮಂದಿರಂತೆ ಶ್ರಮಿಸಿದಾಗ ಆ ವಾರ್ಡು ಇಂಪ್ರೂವ್ಮೆಂಟ್ ಆಗ್ತದೆ, ಆ ಗ್ರಾಮ ಕೂಡ ಇಂಪ್ರೂವ್ಮೆಂಟ್ ಆಗಲಿಕ್ಕೆ ಸಾಧ್ಯ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕೊಂಡು ಎಲ್ಲರ ಸಹಕಾರವನ್ನು ನಾನು ಯಾಚಿಸಿ ಮಾತಿಗೆ ವಿರಾಮ ಹಾಕ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.